ಯವ್ವ ಯವ್ವ ಯವ್ವ, ಇದೊಂದೇ ಅಂಗಡಿಲಿ ಏನ್ ಈ ಪಾರಿ ಸೀರೆ ಮಡ್ಗವ್ರಲ್ಲ. ಏ ಬನ್ನಿ, ಇಲ್ಲೇ ತಗೊಳ್ಳೋಣ ಆತಾಗೆ. ಏ ಜಾನ್ಕಕ್ಕ, ನೀನ್ ಸುಮ್ನಿರು. ಇದೊಂದೇ ಅಂಗಡಿ ಅಲ್ಲ, ಈ ಬೀದಿಲಿ ಇನ್ನೂ ಸುಮಾರು ಅಂಗಡಿಗಳವೆ, ನೋಡ್ಕೊ ಬರಕಾಯ್ತದ ನಡಿ. ಈ ಅಂಗಡಿಲಿ ಇಷ್ಟೊಂದು ರಶ್ ಅವ್ರೆ, ಇಲ್ಲೆಲ್ಲಿ ನೋಡಕ್ ಹೋಯ್ತಿ? ನಡಿ, ಮುಂದಕ್ಕೆ ಹೋಗೋಣ. ಮುಂದಕ್ಕೆ ಇನ್ನೂ ಅಂಗಡಿ ಇದ್ದಾವ, ನಡೀರಿ ಮತ್ತೆ ಹೋಗೋಣ ಬೇಗ ಬೇಗ. ಅಲ್ಲ, ಎಲ್ಲ ಅಂಗಡಿಗಳು ಅಷ್ಟೊಂದು ಜನ ಅವ್ರೆ, ಇದೊಂದು ಖಾಲಿ ಹೊಡಿತೈತೆ. ಈ ಓನರ್ ನೋಡಿದ್ರೆ ಎಳ್ಕಂಡೆ ಬಂದ್ಬಿಟ್ನಲ್ಲ ಒಳಿಕೆ, ತೋರಿಸ್ತೀನಿ ನಡೀರಿ, ತೋರಿಸ್ತೀನಿ ನಡೀರಿ ಅಂತ. ಹ್ಞೂ ಕಣಕ್ಕ, ಹಂಗೆ ಈ ಅಂಗಡಿಯವನು ಯಾವಾಗ ಬಂದ್ರು ಹಿಂಗೆ ಮಾಡ್ತಾನೆ. ಒಟ್ಟು ಚೆನ್ನಾಗಿರ್ತವೆ ಕಣಕ್ಕ, ಇಲ್ಲಿ ನಾನು ಸುಮಾರು ಸತಿ ತಗೊಂಡಿದ್ದೀನಿ, ಚೆನ್ನಾಗಿರ್ತವೆ. ನಾನು ನಮ್ಮ ಮೈದನ್ ಮದ್ವೆಲಿ ಇಲ್ಲೇ ತಗೊಂಡಿದ್ದು, ಮದ್ವೆ ಹಣ್ಗೂ ಇಲ್ಲೇ ತಗೊಬಂದಿದ್ದೆ ನಾನು. ಐ ಚೆನ್ನಾಗಿರ್ತವಕ್ಕಂತ ಇಲ್ಲೇ ನೋಡೋಣ. ಹಂಗಾರೆ ಸರಿ ಕಣ್ಮಗ, ನೀನು ತಗೊಂಡಿದ್ದಿ ಚೆನ್ನಾಗವೆ ಅಂದ್ರೆ ಸರಿ, ಇಲ್ಲೇ ತಗೊಳ್ಳೋಣ ಬಿಡು. ಅಲ್ಲ, ಒಳಿಗ್ ಕಳಿಸ್ಬಿಟ್ಟು ನಮ್ಮನ್ನ ಈ ಅಂಗಡಿಯವನು ಎಲ್ಲೋದ, ಕಾಣ್ತಾನೆ ಇಲ್ವಲ್ಲ? ಅಲ್ಲೇ ಬಂದ ನೋಡು.
ಮೇಡಮ್, ನಿಂತೇ ಇದ್ದೀರಲ್ಲ, ಕೂತ್ಕೊಳ್ಳಿ. ನಿಮ್ಗೆ ಯಾವ ಥರದ ಸೀರೆ ಬೇಕು ತೋರಿಸ್ತೀನಿ, ಕೂತ್ಕೊಳ್ಳಿ.
ಅಪ್ಪ, ನಮ್ಗೆ ಹೊಸ್ದಾಗಿ ಯಾವ ಬಂದವೆ, ಯಾವ ಕಲರ್ ಚೆನ್ನಾಗವೆ ಅವ್ನ್ ತೋರ್ಸಪ್ಪ. ಉಟ್ಕೊಂಡ್ರೆ ಹೆಂಗ್ ಕಾಣ್ಬೇಕಂದ್ರೆ ಫಿಲಂ ಸ್ಟಾರ್ ಸ್ಟಾರ್ ಕಾಣಂಗ್ ಕಾಣ್ಬೇಕು ನಾವು ಮೂರ್ ಜನನುವೆ ಅಂತ ತೋರ್ಸು.
ಹಾಂ, ನೀವು ಯಾವ ಥರ ಹೇಳ್ತೀರಾ ಆ ಥರನೇ ತೋರಿಸ್ತೀನಿ ಅಮ್ಮ, ಬನ್ನಿ. ಇಲ್ಲಿ ನೋಡಿ, ಇದು ಬ್ರೌನ್ ಕಲರ್ದು. ನೀವು ಬೆಳ್ಳಗಿದ್ದೀರಲ್ವಾ, ನಿಮಗೆ ಚೆನ್ನಾಗಿ ಕಾಣುತ್ತೆ ಇದು ನೋಡಿ. ಮತ್ತೆ ಇದು ಪಿಂಕ್ ಕಲರು, ಆ ಕಡೆ ದರ್ಶನ, ಆ ಕಡೆ ಇರೋದು ಕೆಂಪು ಕಲರು. ನಿಮ್ಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಳ್ಳಿ ಅಮ್ಮ. ಯಾವ ಕಲರ್ ಬೇಕು ಆ ಕಲರು, ಎಲ್ಲ ದುಡ್ಡು ಒಂದೇ.
ಅಲ್ಲ ಕಣಪ್ಪ, ನೀನೇನು ಯಾವ್ದನ್ನೂ ಅಳಿನೇ ಮಲ್ಲೆ, ಹಂಗೆ ಮೇಲ್ ಮೇಲಿಂದ ತೋರಿಸ್ತಾ ಇದೀ. ನಮ್ಗೆ ಅಳು ತೋರ್ಸಪ್ಪ, ಬಾರ್ಡ್ರ್ ಹೆಂಗದೆ, ಅಂಚೆ ಹೆಂಗದೆ ಎಲ್ಲ ನೋಡು, ತೋರ್ಸು.
ಅಮ್ಮ, ನಾವು ಹಂಗೆಲ್ಲ ತೋರ್ಸಲ್ಲ ಅಮ್ಮ. ಹಬ್ಬದ ಸೀಸನಲ್ಲಿ ನೀವು ಯಾವ್ದು ಸೆಲೆಕ್ಟ್ ಮಾಡ್ಕೋತೀರಾ, ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಅಳುದು ತೋರಿಸ್ತೀವಿ. ಈ ನೀವು ಸೆಲೆಕ್ಟ್ ಮಾಡ್ಕೊಂಡಿಲ್ಲ ಅಂದರೆ ನಾವು ಅಳುದು ತೋರಿಸಲ್ಲ ಅಮ್ಮ.
ಏನೇ, ನಮ್ಮೂರಲ್ಲಿ ಬತ್ತಾರ ಸೀರೆ ಮರಕ್ಕೆ, ಅವರು ಎಲ್ಲಾನು ಬಿಚ್ಚಿ ತೋರ್ಸ್ಬಿಟ್ಟೆ ಹೋಗೋದು. ನೀನೇನಪ್ಪ ಒಂದ್ ಸೀರೆ ಬಿಚ್ಚಕ್ ಹಿಂಗಾಡ್ತಾ ಇದೀಯಾ? ಓ, ನೀವು ಬಿಚ್ಚಿ ತೋರಿಸಿ ಎಲ್ಲಾನು ಬಾರ್ಡ್ರೆ ಅದು ಹೆಂಗದೆ ಅಂತ ತೋರ್ಸಿದ್ರೆ ಮಾತ್ರ ತಗೊಳ್ಳೋದು ನಾವು. ಆಮೇಲೆ ಅದ್ರೊಳಗಡೆ ಡ್ಯಾಮೇಜ್ ಗಿಮೇಜ್ ಆಗಿದ್ರೆ ಏನ್ ಮಾಡವ ನಾವು? ಬಿಚ್ಚಿ ತೋರ್ಸಿದ್ರೆ ತಗೋತೀವಿ, ಇಲ್ಲಾಂದ್ರೆ ತಗೊಳ್ಳೋದಿಲ್ಲ ಕಣಪ್ಪ. ಅಣ್ಣ, ನಮಗೆ ಗೊತ್ತಾಗದ್ ಬೇಡ್ವಾ ಬ್ಲೌಸ್ ಯಾವ ತರ ಇದೆ, ಸೆರಗು ಯಾವ ತರ ಇದೆ ಅಂತ? ನೀವು ತೋರಿಸ್ಲಿಲ್ಲ ಅಂದ್ರೆ ಹೆಂಗ್ ಗೊತ್ತಾಗುತ್ತೆ? ಇದ್ ನೋಡಿ ಅದ್ ನೋಡಿ ಅಂತ ಮೇಲ್ ಮೇಲಿಂದ ಹೇಳ್ಬಿಟ್ರೆ. ಅಪ್ಪ, ನೀನು ನೀಟಾಗಿ ತೋರಿಸ್ಲಿಲ್ಲ ಅಂದ್ರೆ ನಾವು ಬೇರೆ ಅಂಗಡಿಗೆ ಹೋಗ್ತೀವಿ ಕಣಪ್ಪ.
ಅಯ್ಯೋ ಮೇಡಮ್, ಇಲ್ಲೆಲ್ಲ ಇವಾಗ ಹಿಂಗೇನೆ, ಕವರ್ ಮೇಲಿಂದನೇ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ನೀವು ಸೆಲೆಕ್ಟ್ ಮಾಡ್ಕೊಂಡಿರೋದು ನಿಮ್ಗೆ ಇಷ್ಟ ಆಗಿರೋದನ್ನ ನಾವು ಬಿಚ್ಚಿ ತೋರಿಸ್ತೀವಿ, ಸೆರ್ಗೆ ಯಾವ್ದು ಬರುತ್ತೆ, ಏನಾದರೂ ಡ್ಯಾಮೇಜ್ ಇದೆಯಾ ಇಲ್ವಾ ಅಂತ. ನೀವು ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾವು ತೋರಿಸಲ್ಲ ಅಮ್ಮ.
ಹಂಗಂದ್ರೆ ಬೇಡ ಬಿಡಪ್ಪ, ನಾವು ಬೇರೆ ಅಂಗಡಿಗೆ ಹೋಯ್ತೀವಿ.
ಅಯ್ಯೋ ಅಯ್ಯೋ, ಈ ಹೆಂಗಸ್ರೇ ಹಿಂಗೆ ಬಂದ್ಬಿಡ್ತಾರೆ ಫ್ರೀ ಬಸ್ ಹತ್ಕೊಂಡು, ಅದು ಇದು ಇದು ಅದು ಅಂದ್ಕೊಂಡು ಒಂದು ತಗೊಳ್ಳೋದು ಇಲ್ಲ. ತಗೊಳ್ಳಿಲ್ಲ ಅಂದ್ರೆ ಹೆಂಗಕಮ್ಮ ಬರ್ತೀರಿ ನೀವು? ನೀವು ಹೆಂಗೆ ಹೇಳ್ತೀರ ಹಂಗೆ ಎಲ್ಲ ಸೀರೆನೂ ಬಿಚ್ಚಿ ಬಿಚ್ಚಿ ತೋರಿಸ್ಕೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಕೂತ್ಕೊಳ್ಳೋಕಾಯ್ತದಾ? ಮೇಲ್ ನೋಡಿ ಯಾವ್ದು ಇಷ್ಟ ಆಗುತ್ತೆ ಅಷ್ಟು ತಗೊಳ್ಳಿ, ಅದನ್ನ ಅಳುದು ತೋರಿಸ್ತೀವಪ್ಪ.
ನೀನು ತೋರ್ಸಂಗಿದೆ ತೋರ್ಸು, ತೋರ್ಸಕ್ಕಾಗ್ಲಿಲ್ಲ ಅಂದ್ರೆ ಬಾಯಿ ಮುಚ್ಕೊಂಡಿರು, ನಾವು ಬೇರೆ ಅಂಗಡಿಗೆ ಹೋಗ್ತೀವಿ. ಏನ್ ರೇಗ್ತಾ ಇದೀಯಾ ನೀನು? ಬಸ್ಸಲ್ಲಿ ಫ್ರೀ ಬಸ್ಸಲ್ಲಿ ಬಂದವ್ರೆ ಅಂತ ಇದೀಯಾ? ಏನ್ ನೀನ್ ಕೊಟ್ಟಿದ್ದ? ಏನ್ ನಿಮ್ಮ ಅಪ್ಪನ ಮನೆಯಿಂದ ತಂದು ಕೊಟ್ಟಿದ್ದು? ಸರ್ಕಾರ ಕೊಟ್ಟೈತೆ, ನಾವು ಫ್ರೀಯಾಗಿ ಓಡಾಡ್ತಾ ಇದೀವಪ್ಪ. ನಮಗೋಸ್ಕರ ನೀವು ಗಂಡಸರು ಕೊಡೋದೇನು, ಸರ್ಕಾರನೇ ಕೊಡ್ತಾ ಐತೆ ಕಣ್, ಸುಮ್ ಕುತ್ಕೋ ನೀನು. ನೀನ್ ಯಾವನ್ ಮಾತಾಡಕ್ಕೆ?
ಎಲ್ಲ ಹೆಂಗಸ್ರು ಒಂದೇಯ, ತೋರಿಸಿ ಅಂತಾರೆ, ಎಲ್ಲನೂ ಅಳಿಸ್ತಾರೆ, ಆಮೇಲೆ ತಗೊಳ್ಳಲ್ಲ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಯ್ತಾರೆ. ಬಂದ್ಬಿಡ್ತಾರೆ ಇಲ್ಲಿ, ತಗೊಳ್ಳೋದಿಲ್ಲ ಅಂದಮೇಲೆ ಏನಕ್ಕೆ ಬರಬೇಕೋ ಕಾರಣೆ. ಸರ್ಕಾರ ಕೊಡ್ತದಂತೆ ಸರ್ಕಾರವ ಇವ್ರಿಗೆ ಬಸ್ಗೆ. ಇವರು ಅವ್ರಿಗೂ ಮಾಡೋಕ್ಕೆ ಏಮಿಲ್ಲ, ಇವ್ರಿಗೂ ಮಾಡೋಕ್ಕೆ ಏಮಿಲ್ಲ. ಫ್ರೀ ಬಸ್ ಅಂದ್ಕೊಂಡು ಹತ್ಕೊಂಬಂದ್ಬಿಟ್ಟು ಇಲ್ಲಿ ನಮ್ಮ ಗೋಳು ಇಕ್ಕೋತಾರೆ.
ಮಗನೇ, ನಿಂದು ಮಾತು ಅತಿ ಐತೈತೆ. ನಾವು ಮೂರ್ ಜನನು ಸೇರ್ಕೊಂಡು ನಿನ್ನ ಅಂಗಡಿಲಿ ನಿನ್ಗೆ ಹೊಡೆದ್ಬಿಟ್ಟು ಹೋಯ್ತೀವಿ ನೋಡು. ಏನ್ ನಿಮ್ಮ ಅಪ್ಪನ ಮನೆಯಿಂದ ತಂದು ಕೊಟ್ಟಿದ್ಲಾ ನೀನು ನನ್ಗೆ? ನಮ್ಗೆ ಬಸ್ಗೆ ಫ್ರೀಯಾಗಿ ಬನ್ನಿ ಅನ್ಬಿಟ್ಟು ಸರ್ಕಾರ ಕೊಡ್ತೈತೆ, ನಾವು ಬರ್ತಾ ಇದೀವಿ. ಏನ್ ನೀನು ಕೊಟ್ಟಿದ್ರೆ ನೀನು ಓಡಾಡ್ತಿದ್ದಿಲ್ವಾ? ಎಣ್ಣೆ ಪುಸ್ಕಟೆ ಕೊಟ್ಟಿದ್ರೆ ನೀನು ಕುಡಿತಿದ್ದಿಲ್ವಾ? ಯಾಕೆ, ನಿಮ್ಮನೆ ಕರೆಂಟ್ ಬಿಲ್ ಬರ್ತಾ ಇಲ್ವಾ ಫ್ರೀಯಾಗಿ ಅಂತ ನಿಯತ್ತಾಗಿರೋನು ನೀನು? ನಿಮ್ಮನೆ ಕರೆಂಟ್ ಹಾಕ್ಸ್ಕೊಬೇಡ ಬಿಡು, ನೀನ್ ಹೆಂಡ್ತಿನೂ ಬಸ್ಸಲ್ಲಿ ಕಳಿಸ್ಬೇಡ ಬಿಡು. ಏನ್ ಹೇಳ್ತಾವನೆ ಅಲ್ಲಿ?
ಹೋಗ್ರಮ್ಮ ಹೋಗ್ರಮ್ಮ, ನಿಮ್ಮ ಜೊತೆ ಯಾರು ವಾದ ಮಾಡೋರು? ಬೇರೆ ಅಂಗಡಿ ನೋಡ್ಕೊ ಹೋಗಿ.
ಏನ್ ನೀನ್ ಒಬ್ಬನೇ ಅಂಗಡಿ ಅಲ್ಲ, ಹೋಗೋ. ಈ ಬೀದಿಲಿ ಸಾವಿರ ಅಂಗಡಿ ಅವೆ. ಅದಕ್ಕೆ ನಿನ್ ಅಂಗಡಿಗೆ ಯಾವ ಕಸ್ಟಮರ್ಸು ಬಂದಿಲ್ಲ, ಯಾವ ನೊಣನು ಮೂಸ್ತಾ ಇಲ್ಲ ಕಂತ ಹೋಗು. ಹಿಂಗಾಡಿದ್ರೆ ಯಾರು ಬರ್ತಾರೆ?
ಹೋಗಿ ಸುಮ್ಮನೆ ಇವಾಗ ಎದ್ಬಿಟ್ಟು ನಂತೋ ಮತ್ತೆ ಜಗಳಾಡ್ಬೇಡಿ ನೀವು.
ನಡೀರ್ಲೆ, ಹೋಗೋಣ ಬೇರೆ ಅಂಗಡಿಗೆ. ನೀನು ಒಬ್ಬಂದೇನ ಅಂಗಡಿ ಅಲ್ಲ. ನನ್ ಮಗ ಹೆಂಗ್ ಅನ್ಬಿಟ್ಟ ನೋಡು, ಫ್ರೀಯಾಗಿ ಬಂದಿದ್ದೀರಿ ಅಂತ ಅನ್ಬಿಟ್ಟು. ನನ್ನ ಮಗಂಗ್ ಇನ್ನೊಂದ್ ಸ್ವಲ್ಪ ತಲೆ ಇದ್ದಿದ್ದ ತಲೆ ಮೇಲೆ ಎರಡು ಬಿಟ್ಬಿಟ್ಟು ಬುಂಡಕ್ ಕಡದ್ಬಿಟ್ಟು ಬರೀವ್ನಿ. ಅವನು ಹುಟ್ಟಿಲ್ಲ ಅನ್ಸ್ಬಿಟ್ಟು ಬರೀವ್ನಿ ಇವತ್ತು. ಸುಮ್ಮನೆ ಬಿಟ್ಬಿಟ್ಟು ಬಂದಿದ್ದೀನಿ. ಆಮೇಲೆ ಸುಮ್ಮನೆ ಏನು ಹೋದಲ್ಲೆಲ್ಲ ಕಿರಿಕ್ ಮಾಡ್ತಾಳೆ ಅಂತ ಅಂತಾರೆ ಅನ್ಬಿಟ್ಟು. ಅಯ್ಯೋ, ನೋಡಿದ್ರೆ ಗೊತ್ತಾಯ್ತದೆ ಬಿಡಕ್ಕ ಅವನ್ನ. ಅದಕ್ಕೆ ಎಲ್ಲಾರ ಅಂಗಡಿಲೂ ಜನ ತುಂಬ್ಕೊಂಡವ್ರೆ, ಅವನ ಅಂಗಡಿಲೂ ಒಂದು ನೊಣನೂ ಐತಿಲ್ಲ ಕಣಂತೆ. ಇನ್ನೇನು, ಕಸ್ಟಮರ್ಸ್ಗಳ ಜೊತೆ ಹಂಗಾಡಿದ್ರೆ ಇನ್ನೇನಿರ್ತಾರೆ?
ಮೇಡಮ್, ನಿಮ್ಗೆ ಯಾವ ಥರದ ಸೀರೆ ತೋರಿಸ್ಲಿ?
ನೋಡಪ್ಪ, ನೀನು ಮೊದಲೇ ಹೇಳ್ಬಿಡು, ನಮ್ಗೆ ಸೀರೆ ಎಲ್ಲಾನು ಅಳುದ್ ತೋರಿಸ್ತೀನಿ ಅಂದ್ರೆ ನಾವು ಸೀರೆ ತೆಗಿಸ್ತೀವಿ. ನೀನು ಅಳುದ್ ತೋರ್ಸಲ್ಲ ಅಂದ್ರೆ ಹೇಳ್ಬಿಡು ಈಗಲೇ, ನಾವು ಬೇರೆ ಅಂಗಡಿಗೆ ಹೊಟ್ಟೋಯ್ತೀವಿ.
ಅಯ್ಯೋ ಮೇಡಮ್, ಯಾಕಂಗಂತೀರಾ? ಸೀರೆ ಅಳಿದೆ ನಿಮ್ಗೆ ತೋರ್ಸಕ್ಕಾಯ್ತದಾ? ನಿಮ್ಗೆ ಯಾವ ಸೀರೆ ಬೇಕು ಹೇಳಿ, ಎಲ್ಲನೂ ಅಳುದೇ ತೋರಿಸ್ತೀನಿ.
ಹಂಗಾದ್ರೆ ಸರಿ ಕಣಪ್ಪ.
ನೋಡಿ ಮೇಡಮ್, ಇಲ್ಲೆಲ್ಲ ಒಂದ್ ಕಡೆ ಅಳೆದು ಹಾಕಿದೀವಿ. ಇದ್ರಲ್ಲಿ ಯಾವ್ದಾದ್ರು ಬೇಕಾದ್ರೆ ನೋಡಿ, ಇಲ್ಲ ರ್ಯಾಕ್ಗಳಲ್ಲಿ ಜೋಡಿಸಿದೀವಿ, ಅದ್ರಲ್ಲಿ ಯಾವ್ದಾದ್ರು ಬೇಕಾದ್ರೆ ಅದನ್ನು ಹೇಳಿ, ಅದನ್ನು ತೆಗೆದು ತೋರಿಸ್ತೀನಿ.
ಅಲ್ಲಿ ತೆಗ್ದಾಕಿರೋ ತರದ್ ಬೇಡ ನಮ್ಗೆ, ಹೊಸ ಡಿಸೈನ್ ಅಲ್ಲಿ ಹೊಸ ಫ್ಯಾಷನ್ ಅಲ್ಲಿ ಇದ್ರೆ ತೋರಿಸಿ. 1000, 1500 ರೂಪಾಯಿ ಒಳಗಡೆ ತೋರಿಸಿ.
ಸರಿ ಮೇಡಮ್, ಆಯ್ತು, ತಡೀರಿ. ನಿಮ್ 1500 ರೂಪಾಯಿಂದೆಲ್ಲ ಆ ಕಡೆ ಐತೆ, ತಗೋಬತ್ತೀನಿ, ಒಂದ್ ನಿಮಿಷ.
ಹೌದಾ? ಅಯ್ಯೋ, ಎಷ್ಟ್ ಚೆನ್ನಾಗಿ ಮಾತಾಡ್ಸಾನು ಪಾಪ, ಎಲ್ಲ ನಡುಗ್ ತೋರಿಸ್ತೀನಿ ಅಂತ ಅಂತಾನೆ. ಅವನು ಇದನ್ನೆಲ್ಲ ಹೆಂಗಾಡ್ದ? ಒಬ್ಬೊಬ್ರು ಹಂಗೆ ಕಣಕ್ಕ, ಏ ನಾಯಿಗಳಾಡಂಗಾಡ್ತಾರೆ. ಇನ್ನೇನ್ ಮಾಡ್ತೀರಿ ಬಿಡಿ, ಏನಾದ್ರು ಚೆನ್ನಾಗಿರೋ ತೋರ್ಸಿದ್ರೆ ತಗೊಂಡು ಹೋಗೋಣ ತಗಿಲ್ಲ.